ಯಂಗ ಹವ್ಯಕರು ಸ್ವಚ್ಛ ಸರಳ ಮನಸ್ಸಿಗರು, ಊಟ ಉಣಸು ಮಸ್ತಾಗಿರವು, ನೋಡಲೆಲ್ಲ ಶಿಸ್ತಾಗಿರವು ಯಂಗ ಹವ್ಯಕರು. ಬೆಳಗನ ಆಸ್ರಿಗಿಗೆ ತೆಳ್ಳೆವೆ ಆಗವು. ಯಂಗ ಹವ್ಯಕರು ಸ್ವಚ್ಛ ಸರಳ ಮನಸ್ಸಿಗರು, ಊಟ ಉಣಸು ಮಸ್ತಾಗಿರವು, ನೋಡಲೆಲ್ಲ ಶಿಸ್ತಾಗಿರವು ಯಂಗ ಹವ್ಯಕರು. ಬೆಳಗನ ಆಸ್ರಿಗಿಗೆ ತೆಳ್ಳೆವೆ ಆಗವು, ಬೆಲ್ಲ ತುಪ್ಪ ಸಂತಿಗೆ ಚಟ್ನಿಯಾದ್ರೂ ಇರವು ಯಂಗ ಹವ್ಯಕರು. ತ್ವಾಟಕ್ಕೋಗಿ ಬಪ್ಪತಿಗೆ ಬೆಲ್ಲ ಮಜ್ಜಿಗೆ ಕರಡಿಡವು, ನಿಂಬೆ ಹಣ್ಣು ಹಿಂಡಿ ಮಜ್ಜಿಗೆ ತಂಬ್ಳಿಯಾದ್ರೂ ಇರವು ಯಂಗ ಹವ್ಯಕರು. ಊಟಕ್ಕುಪ್ಪಿನಕಾಯಿ ಬೇಕು, ತಂಬ್ಳಿಯಂತೂ ಇರಲೇಬೇಕು, ಬೂತ್ಗೊಜ್ಜು ಬದಿಗಿರ್ಲಿ, ಅಪ್ಪೆ ಹುಳಿ ತಟ್ಟೆಲಿರ್ಲಿ ಯಂಗ ಹವ್ಯಕರು. ತಿಥಿಗಿಡ್ಲಿ ಚಟ್ನಿ ವಡೆ ಕೇಸರಿ ಸುಟ್ಟೆ ಜಾಸ್ತಿ ಮಾಡೆ, ಮಕ್ಕಳ ಕೈಗೂ ಕೊಟ್ಟು ಕಳಿಸು, ನಾಳೆನ್ ಹೇಳಿಕೆ ಸ್ವಲ್ಪ ಉಳಿಸು ಯಂಗ ಹವ್ಯಕರು. ಉಂಬದೊಂದೇ ಪ್ರತಿಭೆ ಅಲ್ಲ, ಹವ್ಯಕರು ಎಲ್ಲ ಬಲ್ಲ. ಉಂಬದೊಂದೇ ಪ್ರತಿಭೆ ಅಲ್ಲ, ಹವ್ಯಕರು ಎಲ್ಲ ಬಲ್ಲ. ಯಾವುದ್ರಲ್ಲೂ ಕಮ್ಮಿ ಇಲ್ಲೇ, ಇವಕ್ಕೆ ಬರದ ವಿದ್ಯೆ ಇಲ್ಲೇ ಯಂಗ ಹವ್ಯಕರು. ಅಡಕೆ ತೆಂಗು ಜಮೀನಿದ್ದು, ಕಾರು ಬಂಗ್ಲೆ ಸವಲತ್ತಿದ್ದು, ಕೂಸ್ಗಾವೆ ಸಿಗ್ತಾ ಇಲ್ಲೇ, ಗಂಡುಡ್ರಿಗೆ ಮದುವೆ ಇಲ್ಲೇ ಯಂಗ ಹವ್ಯಕರು. ಕೊನೆ ಕೊಯ್ಲು ಕರಡದ ಬ್ಯಾಣ, ಚಾಲಿ ಸುಲ್ದು ಗೊಬ್ಬರ ತೆಗೆದು, ಹೆಂಗಸ್ರ ಚಾಕ್ರಿ ಮುಗಿತೇ ಇಲ್ಲೇ, ಗಂಡಸ್ರಿಗೆ ಪುರುಷೊತ್ತಿಲ್ಲೇ ಯಂಗ ಹವ್ಯಕರು. ಸಂಬಂಧಕ್ಕೆ ಬೆಲೆ ಕೊಡ್ತ, ದೇವ್ರು ಧರ್ಮ ಎಲ್ಲ ನಂಬ್ತ, ಹವ್ಯಕ್ರಾಂಗೆ ಯಾರೂ ಇಲ್ಲೇ, ನಮ್ ಭಾಷೆ ಸಾಟಿ ಇಲ್ಲೇ ಯಂಗ ಹವ್ಯಕರು, ಯಂಗ ಹವ್ಯಕರು, ಯಂಗ ಹವ್ಯಕರು.